ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಇದನ್ನ BAD NEWS ಅಂತಾನೆ ಹೇಳ್ಬೋದು. ಆದ್ರೆ ಇದರ ಇಂಪ್ಯಾಕ್ಟ್ ಇಮಿಡಿಯೇಟ್ಲಿ ಆಗದೆ ಇರ್ಬೋದು. ಇನ್ ಕೇಸ್ ಈ ನ್ಯೂಸ್ ಅಲ್ಲಿರುವಂತಹ ಸಮಸ್ಯೆ ಜಾಸ್ತಿ ಆದ್ರೆ ಖಂಡಿತ ಅದು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ ಮುಂದಿನ ದಿನಗಳಲ್ಲಿ. ಸೊ ನೋಡೋಣ ಆ ನ್ಯೂಸ್ ಯಾವುದು, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೇ, ನ್ಯೂಸ್ ಬಂದು ಓವರ್ ಆಲ್ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ನ್ಯೂಸ್. ಅದು ಬಂದಿರುವಂತದ್ದು ಎಲ್ಲಿಂದ ಅಂತಂದ್ರೆ ಮಿಡ್ಲ್ ಈಸ್ಟ್ ಇಂದ. ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಿರಬಹುದು ಈ ನ್ಯೂಸ್, ಇನ್ನು ಒಂದಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಇಸ್ರೇಲ್ ಹಾಗೂ ಇರಾನ್ಗೆ ಸಂಬಂಧಪಟ್ಟಂತಹ ಸುದ್ದಿ. ನೀವು ಇಲ್ಲಿ ನೋಡಬಹುದು, Dangerous escalation, Hamas leader Ismail Haniyeh killed in Iran attack. ಹಾಗೆ ಇಲ್ಲೂ ಕೂಡ ನೋಡಬಹುದು, Killings of Hamas leader in Iran and Hezbollah commander in Beirut fuel fears that Israel Gaza war will spread. ಅಂದ್ರೆ ಈ ವ್ಯಕ್ತಿ ಯಾರಿದ್ದಾರೆ, ಹಮಾಸ್ ಲೀಡರ್ ಆಗಿದ್ದಂತವ್ರು, ಇವರನ್ನ ಇರಾನ್ ಅವರದೇ ಮನೆಯಲ್ಲಿ ಕೊಲ್ಲಲಾಗಿದೆ. ಇದನ್ನ ಯಾರು ಮಾಡಿದ್ದಾರೆ ಅನ್ನೋದು ಇಲ್ಲಿವರೆಗೂ ಗೊತ್ತಿಲ್ಲ. ಇಸ್ರೇಲ್ ಕೂಡ ಇದ್ರ ಬಗ್ಗೆ ಕಮೆಂಟ್ ಮಾಡಿಲ್ಲ. ಆದ್ರೆ ಎಲ್ಲರ ಕಣ್ಣಿರೋದು ಇಸ್ರೇಲೇ ಮಾಡಿರುತ್ತೆ ಅನ್ನೋದು. ಹಾಗಾದ್ರೆ ಈ ಸಮಸ್ಯೆ ಎಷ್ಟರ ಮಟ್ಟಿಗೆ ನಮ್ಮ ಮಾರ್ಕೆಟ್ ಮೇಲೆ ಹಾಗೂ ಗ್ಲೋಬಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅಂತ ನೋಡೋದಾದ್ರೆ, ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಶುರುವಾದ್ರೆ ಅದು ಸಾಕಷ್ಟು ಕ್ಯಾಸ್ಕೇಡಿಂಗ್ ಇವೆಂಟ್ಸ್ ಗಳಿಗೆ ಸಾಕ್ಷಿ ಆಗುತ್ತೆ. ಸೊ ಅದೇನು ಅಂತಂದ್ರೆ ಮೊಟ್ಟ ಮೊದಲು ಇಂಪ್ಯಾಕ್ಟ್ ಮಾಡೋದು ಕ್ರೂಡ್ ಆಯಿಲ್ ಮೇಲೆ. ಸೊ ಈಗಾಗಲೇ ನೋಡಬಹುದು, ಕ್ರೂಡ್ ಅಲ್ಲಿ ಇವತ್ತು two point seven percent rally ಕಂಡು ಬಂದಿದೆ, ಎಸ್ಪೆಷಲಿ ಈ ನ್ಯೂಸ್ ನ ನಂತರ. ಈಗ ಟಿಲ್ ನಾವು ಯಾವುದೇ ರೀತಿಯ ಸಮಸ್ಯೆ ಇಲ್ಲ, eighty eighty one dollar range ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇನ್ ಕೇಸ್ ಈ ಸಮಸ್ಯೆ ಏನಿಲ್ಲಿ ಹೇಳ್ತಾ ಇದಾರೆ ನೋಡ್ಬೋದು ನೀವು, Israel Gaza war will spread. So Middle East ಅನ್ನ ಏನಾದ್ರೂ ಆವರಿಸಿದ್ರೆ ಖಂಡಿತ ಇದು ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, especially crude oil supply chain ಮೇಲೆ. So crude oil supply chain ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತು ಅಂತಂದ್ರೆ ಅಬ್ವಿಯಸ್ಲಿ ಕ್ರೂಡ್ ಆಯಿಲ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನಾವು ಇನ್ನೂ ಒಂದು ನ್ಯೂಸ್ ನೋಡಬಹುದು, ಅದಕ್ಕೆ ಸಪೋರ್ಟ್ ಆಗಿರುವಂತದ್ದು news, Hamas leader Ismail Haniyeh assassinated, Iran vows revenge. So Iran ಈಗಾಗಲೇ ಇದಕ್ಕೆ ನಾವು ಪ್ರತೀಕಾರ ತಗೊಳ್ತೀವಿ ಅಂತ ಹೇಳ್ತಿದೆ. ಆಬ್ವಿಯಸ್ಲಿ ಇದರ ಇಂಪ್ಯಾಕ್ಟ್ ಏನಾಗುತ್ತೆ ಅಂದ್ರೆ ಪೂರ್ತಿ ಮಿಡ್ಲ್ ಈಸ್ಟ್ ಗೆ ಇದು ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಎಲ್ಲ ದೇಶಗಳು ಇನ್ವಾಲ್ವ್ ಆಗದೆ ಇರಬಹುದು, ಬಟ್ ಟೆನ್ಷನ್ ಅಂತೂ ಎಲ್ಲ ಕಡೆ ಇರುತ್ತೆ. ಹಾಗಾಗಿ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ನ್ಯೂಸ್ ಅನಿಸ್ತದೆ ಸದ್ಯದ ಮಟ್ಟಿಗೆ. ಹಾಗೆ ಇಲ್ಲಿ ನೋಡಬಹುದು, Khamenei says avenging Haniyeh's death is Iran's duty. Iran ಅಧ್ಯಕ್ಷ ಹೇಳ್ತಾ ಇರುವಂತ ಮಾತು, ಇದಕ್ಕೆ ನಾವು ಪ್ರತೀಕಾರನ ತೀರಿಸ್ಕೊಳ್ಳೋದು ನಮ್ಮ ಡ್ಯೂಟಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇತ್ತೀಚೆಗೆ ಅಲ್ಲಿ ಶಾಂತಿ ಮಾತುಕತೆಗಳು ಕೂಡ ನಡೀತಾ ಇತ್ತು, ಅದನ್ನ ಈ ಹತ್ಯೆ ದೂರ ಮಾಡುತ್ತೆ ಮತ್ತೆ. ಹಾಗಾಗಿ ಅಗೈನ್ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆಗುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಅಟ್ the same time ನಾನು ಅವಾಗಲೇ ಹೇಳ್ದಾಗೆ ಈ ಟೆನ್ಷನ್ ಕ್ರೂಡ್ ಆಯಿಲ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಕ್ರೂಡ್ ಆಯಿಲ್ ಮೇಲೆ ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ ಅದರ ಡೈರೆಕ್ಟ್ ಇಂಪ್ಯಾಕ್ಟ್ ಬೀಳೋದು ಇನ್ಫ್ಲೇಷನ್ ಮೇಲೆ. ಇನ್ಫ್ಲೇಷನ್ ಮೇಲೆ ಇಂಪ್ಯಾಕ್ಟ್ ಬಿತ್ತು ಅಂತಂದ್ರೆ ನಾವೇನೀಗ ಕನಸು ಕಾಣ್ತಾ ಇದೀವಿ, ರೇಟ್ ಕಟ್ ಆಗ್ಬೋದು ರೇಟ್ ಕಟ್ ಆಗ್ಬೋದು ಅಂತ, ಆ ಕನಸು ಇನ್ನು ದೂರ ಹೋಗುತ್ತೆ. Especially over all market struggle ಮಾಡೋದಲ್ದೇನೆ rate related stocks ಏನಿದೆ ಅವುಗಳು ಇನ್ನೂ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ I T sector. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು F O M C meeting ಕೂಡ ಇದೆ. ಓವರ್ ನೈಟ್ ಇದರ ಅಪ್ಡೇಟ್ ಕೂಡ ಬರುತ್ತೆ. ಎಸ್ಪೆಷಲಿ ರೇಟ್ ಕಟ್ಸ್ ಬಗ್ಗೆ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ತೀರಾ ಕಡಿಮೆ ಈ ಮೀಟಿಂಗ್ ಅಲ್ಲಿ. ಬಟ್ ಸೆಪ್ಟೆಂಬರ್ ಮೀಟಿಂಗ್ ಅಲ್ಲಿ ಬಹುಶಃ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದ್ವು. ಹಾಗಾಗಿ ಎಲ್ಲರ ಗಮನ ಪೊವೆಲ್ ಅವರ ಸ್ಪೀಚ್ ಮೇಲಿದೆ. ನೀವು ಇಲ್ಲಿ ನೋಡಬಹುದು, U S Fed meet outcome tonight, will Powell set the stage for September rate cut question mark. So ಏನಾದ್ರೂ ಮಾತು ಸೆಪ್ಟೆಂಬರ್ ರೇಟ್ ಕಟ್ ಬಗ್ಗೆ ಬರುತ್ತಾ ಅಂತ ಬಕಪಕ್ಷಿ ತರ ಮಾರ್ಕೆಟ್ ಕಾದು ಕುಂತಿದೆ. ಸೊ ಇಂತಹ ಸಮಯದಲ್ಲಿ ಮಿಡ್ಲ್ ಈಸ್ಟ್ ಇಂದ ಬರ್ತಾ ಇರುವಂತ ನ್ಯೂಸ್ ಖಂಡಿತ ಒಳ್ಳೆ ನ್ಯೂಸ್ ಆಗೋದಿಲ್ಲ. ಜೊತೆಗೆ ಈ ತಿಂಗಳು ಬರುವಂತ ಇನ್ಫ್ಲೇಷನ್ ಡೇಟಾ ನೋಡ್ಕೊಂಡು ಅವ್ರಿಗೆ ಡಿಸಿಷನ್ ತಗೊಳ್ಳಿಕ್ಕೂ ಕೂಡ ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ವೈಟ್ ಅಂಡ್ ವಾಚ್ ಪಾಲಿಸಿಯನ್ನ ಬಳಸುವಂತ ಎಲ್ಲ ಚಾನ್ಸಸ್ ಇದೆ Federal Reserve. In case rate cut ಆಯ್ತು ಅಂತಂದ್ರೆ ಅದನ್ನ ಮಾರ್ಕೆಟ್ ತುಂಬಾ ದೊಡ್ಡ ಮಟ್ಟದಲ್ಲಿ welcome ಮಾಡುವಂತ ಸಾಧ್ಯತೆ ಇದೆ. ಬಟ್ ಅಂತ ಚಾನ್ಸಸ್ ಈ ಮೀಟಿಂಗ್ ಅಲ್ಲಿ ಕಡಿಮೆ. ಹಾಗೆ ನೆಕ್ಸ್ಟ್ ಮೀಟಿಂಗ್ ಬಗ್ಗೆ ಡಿಸಿಷನ್ ತಗೊಳಕ್ಕೆ ಅಗೇನ್ ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಅಥವಾ ಮಿಡ್ಲ್ ಈಸ್ಟ್ ಟೆನ್ಷನ್ ಅಡ್ಡಿ ಆಗುತ್ತೆ. ಇನ್ ಕೇಸ್ ಏನಾದ್ರೂ ಅಲ್ಲಿ ಟೆನ್ಷನ್ ಮುಂದುವರಿತು ಅಂದ್ರೆ ಫೆಡರಲ್ ರಿಸರ್ವ್ ಮತ್ತೆ ಕಾಶಿಯಸ್ ಆಗುತ್ತೆ. ಆಗ ರೇಟ್ ಕಟ್ ಚಾನ್ಸಸ್ ಕಡಿಮೆ ಆಗುತ್ತೆ. ಇದು ಅಗೇನ್ ಮಾರ್ಕೆಟ್ಗೆ ಬಿಗ್ ನೆಗೆಟಿವ್ ಪಾಯಿಂಟ್ ಕೂಡ ಆಗುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ಎಲ್ರಿಗೂ ಗೊತ್ತಿದೆ ಯಾವತ್ತು ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡೋದು. ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿಯ ಸಣ್ಣ ಪುಟ್ಟ ಸಮಸ್ಯೆಗಳು, ದೊಡ್ಡ ಸಮಸ್ಯೆಗಳು ಎಲ್ಲಾನು ಕೂಡ ಬರ್ತಾನೆ ಇರುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಖಂಡಿತ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಈ ಮಿಡ್ಲ್ ಈಸ್ಟ್ ಟೆನ್ಷನ್. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಾಕಷ್ಟು ನ್ಯೂಸ್ಗಳು ನಿನ್ನೆ ಮೊನ್ನೆಯಿಂದನೂ ಕೂಡ ಬರ್ತಾನೆ ಇದ್ವು. ಬಟ್ ಮಾರ್ಕೆಟ್ ಅದು ಯಾವುದಕ್ಕೂ ಕೇರ್ ಮಾಡೇ ಇಲ್ಲ ಅಂತಾನೆ ಹೇಳ್ಬೋದು. ನಿನ್ನೆ ಕೂಡ ಗ್ರಾಜುಯಲಿ ಅಪ್ಪಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತು ಅಥವಾ ಫ್ಲಾಟ್ ಕ್ಲೋಸಿಂಗ್ ಕಂಡು ಬಂತು, ಡೌನ್ ಫಾಲ್ ಏನ್ ಬರಲಿಲ್ಲ. ಇವತ್ತು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಹೈಯಲ್ಲೇ ಕ್ಲೋಸಿಂಗ್ ಕೂಡ ಕೊಟ್ಟಿದೆ. ಸೊ ಮಾರ್ಕೆಟ್ ಈ ಯಾವ ನೆಗೆಟಿವ್ ನ್ಯೂಸ್ಗೂ ಕೂಡ ಕೇರ್ ಮಾಡಿಲ್ಲ ಇಲ್ಲಿವರೆಗೂ, ಎಸ್ಪೆಷಲಿ ನಮ್ಮ ಮಾರ್ಕೆಟ್. ಹಾಗಾಗಿ ಕುತೂಹಲ ಅಂತೂ ಇದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಹಾಗಂತ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಶುರು ಆಯ್ತು ಅಂತ ನಾಳೆನೆ ಮಾರ್ಕೆಟ್ ಬಿದ್ದ್ಬಿಡುತ್ತೆ ಅಂತಲ್ಲ. ಈ ಟೆನ್ಷನ್ ಜಾಸ್ತಿ ಆದಷ್ಟು, ಹಾಗೆ ಜಾಸ್ತಿ ದಿನ ಡ್ರಾಗ್ ಆದಷ್ಟು ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಬೀಳುತ್ತೆ, directly or indirectly. So direct ಆಗಿ ಕ್ರೂಡ್ ಆಯಿಲ್ ಮೇಲೆ ಬೀಳುತ್ತೆ. ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬಂದ್ರೆ ಅದು ಇನ್ಫ್ಲೇಷನ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಇನ್ಫ್ಲೇಷನ್ ಮೇಲೆ ಇಂಪ್ಯಾಕ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ರೇಟ್ ಕಟ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ರೇಟ್ ಕಟ್ಸ್ ಆಗ್ಲಿಲ್ಲ ಅಂತಂದ್ರೆ ಮಾರ್ಕೆಟ್ ಇದ್ದಂತ ಹೋಪ್ ಅನ್ನ ಕಳ್ಕೊಂಡು ಸ್ವಲ್ಪ ಮಟ್ಟಿಗೆ ಶಾರ್ಟ್ ಟರ್ಮ್ ಅಲ್ಲಿ ಕರೆಕ್ಷನ್ ಕೂಡ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರ್ಬೋದು ಇವತ್ತು, ಅದನ್ನು ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು ಫ್ಲಾಟ್ ಇದೆ, ಈಗ ತಾನೇ ಓಪನ್ ಆಗಿದೆ. ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡೋ ಟೈಮಲ್ಲಿ ಬಹುಶಃ ಇದು ಬದಲಾಗುತ್ತೆ ಸಿಚುಯೇಷನ್. ಯಾಕಂದ್ರೆ ಸುಮಾರು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಸುಮಾರಿಗೆ ರೇಟ್ ಕಟ್ ಬಗ್ಗೆ ಡಿಸಿಷನ್ ಬರುತ್ತೆ. ನಂತರ ಮಧ್ಯರಾತ್ರಿ ಪೊವೆಲ್ ಅವರ ಕಮೆಂಟ್ರಿ ಇರುತ್ತೆ. ಸೊ ಸಿಚುಯೇಷನ್ ಟೋಟಲಿ ಡಿಫ್ರೆಂಟ್ ಆಗುತ್ತೆ ಬೆಳಗ್ಗೆ ಅಷ್ಟರಲ್ಲಿ. ಸೊ ನೋಡೋಣ, ಬೆಳಗ್ಗೆ ನಾವು ಹೇಗಿದ್ರು ಚೆಕ್ ಮಾಡ್ತೀವಲ್ಲ ಆಗ ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಈಗಂತೂ ಫ್ಲಾಟಿಶ್ ಓಪನಿಂಗ್ ಇದೆ. ಅದರಲ್ಲೂ ನೋಡ್ಬೋದು ಓಪನಿಂಗ್ ಮೇಲಾಗಿ ಇಮಿಡಿಯೇಟ್ಲಿ ಡೌನ್ ಆಗಿ ನಂತರ ಸ್ಪೈಕ್ ಆಗಿ ನಂತರ ಡೌನ್ ಫಾಲ್, ಈ ರೀತಿ ಹಾವು ಏಣಿ ಆಟ ಕಂಡು ಬಂದಿದೆ. ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ರಿಫ್ರೆಶ್ ಮಾಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಾಗಾಗಿ ಸದ್ಯದ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ಕಂಡು ಬರ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಮಿಡ್ಲ್ ಈಸ್ಟ್ ಟೆನ್ಷನ್ ಕಡೆ ಕೂಡ ನಿಮ್ಮ ಗಮನ ಇರಲಿ, ಯಾವ ರೀತಿಯ ಅಪ್ಡೇಟ್ಗಳು ಬರುತ್ತವೆ ಅಂತ. ಒನ್ಸ್ ಏನಾದ್ರೂ ಇರಾನ್ ಅಟ್ಯಾಕ್ ಅನ್ನ ಶುರು ಮಾಡಿದ್ರೆ ಅದಕ್ಕೆ ರಿಪ್ಲೈ ಇಸ್ರೇಲ್ ಕಡೆಯಿಂದನೂ ಬರುತ್ತೆ. ಹಾಗೆ ಬೇರೆ ಬೇರೆ ದೇಶಗಳು ಈಗಾಗಲೇ ಅಲ್ಲಿ ಸಣ್ಣ ಪುಟ್ಟ ದೇಶಗಳು ಇನ್ವಾಲ್ವ್ ಆಗಿದ್ದಾವೆ ಈ ಟೆನ್ಷನ್ ಅಲ್ಲಿ. ಇದು ಬೇರೆ ದೇಶಗಳು ಹರಡಿದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಹಾಗೆ ಇಂತಹ ಸಮಯದಲ್ಲಿ ನಾವೇನ್ ಮಾಡ್ಬೇಕು ಅನ್ನುವಂತ ಮಾತುಗಳು ಕೂಡ ಆಸ್ ಯೂಶುವಲ್ ಕೇಳಿ ಬರುತ್ತೆ. As a long term investor ನಾವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ತರದ ಸಾಕಷ್ಟು ಇವೆಂಟ್ ಗಳನ್ನ ಮಾರ್ಕೆಟ್ ಈಗಾಗಲೇ ನೋಡಿದೆ. ನಮ್ಮ ಚಾನಲ್ ನ ತುಂಬಾ ದಿನದಿಂದ ಫಾಲೋ ಮಾಡ್ತಿರೋರಿಗೆ ಇವೆಲ್ಲಾನು ಕೂಡ ಗೊತ್ತಿರೋ ಅಂತದ್ದೇ. ಎಸ್ಪೆಷಲಿ ಇತ್ತೀಚೆಗೆ ಜಾಯ್ನ್ ಆಗಿರೋ ಅಂತವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಯಾಕಂದ್ರೆ ಮಾರ್ಕೆಟ್ ಯಾವತ್ತೂ ಹೋಗೋದು ಮೇಲಕ್ಕೆ. ಇದ್ರ ಮಧ್ಯೆ ಎಷ್ಟು ಯುದ್ಧಗಳನ್ನ ನೋಡಿಲ್ಲ ಮಾರ್ಕೆಟ್, ಫೈನಾನ್ಷಿಯಲ್ ಕ್ರೈಸಿಸ್ ನೋಡಿದೆ, ಕೋವಿಡ್ ತರದ ಕ್ರೈಸಿಸ್ ನೋಡಿದೆ, ನೂರಾರು ಯುದ್ಧಗಳನ್ನ ನೋಡಿದೆ. ಆದ್ರೂ ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈಯಲ್ಲಿದೆ. ನಾವು ಮಾಡಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಸೊ ಇಷ್ಟನ್ನ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿಯ ಹಿಕಪ್ಸ್ ಬರ್ತಾ ಇರುತ್ತೆ, ಅದಕ್ಕಾಗಿ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ಇದ್ರ ಬಗ್ಗೆ ಗೊತ್ತಿರಬೇಕು ನ್ಯೂಸ್. ನಮ್ಗೆ ನ್ಯೂಸೇ ಗೊತ್ತಿಲ್ಲ ಅಂತಂದ್ರೆ ಮಾರ್ಕೆಟ್ ಯಾಕೆ ಬಿತ್ತು ಅನ್ನೋದ್ರ ಬಗ್ಗೆ ಗೊತ್ತೇ ಆಗೋದಿಲ್ಲ, ಅಥವಾ ಮಾರ್ಕೆಟ್ ಅಲ್ಲಿ ಯಾಕೆ ರ್ಯಾಲಿ ಬಂತು ಅನ್ನೋದ್ರ ಬಗ್ಗೆ ಕೂಡ ಗೊತ್ತಾಗೋದಿಲ್ಲ. ಈ ಕಾರಣಗಳು ಗೊತ್ತಿರಬೇಕು, ಆ ಕಾರಣಗಳನ್ನ ತಿಳ್ಕೊಳ್ಬೇಕು. ಜಸ್ಟ್ ಒಳ್ಳೆ ಶೇರ್ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಟ್ರೇಡರ್ಸ್ ಅವರಿಗೆ ಅವರದೇ ಆದ ಸ್ಟ್ರಾಟಜೀಸ್ ಇರುತ್ತೆ, ಅದನ್ನ ಅವರು ಫಾಲೋ ಮಾಡ್ತಾರೆ. ಆಕ್ಚುಲಿ ಮಾರ್ಕೆಟ್ ಅಲ್ಲಿ ವಾಲಟಿಲಿಟಿ ಇದ್ದಷ್ಟು ಅವರಿಗೆ ಒಳ್ಳೆ ಒಳ್ಳೆ ಮೊಮೆಂಟಮ್ ಸಿಗುತ್ತೆ. ಟ್ರೇಡರ್ಸ್ ಯಾವತ್ತು ಎಕ್ಸ್ಪೆಕ್ಟ್ ಮಾಡೋದು ಅಷ್ಟೇ. ಹಾಗಾಗಿ ಅವರ ಸ್ಟ್ರಾಟಜೀಸ್ ಅವರು ಫಾಲೋ ಮಾಡ್ತಾರೆ. As a long term investors ನಾವು ನಮ್ಮ ಸ್ಟ್ರಾಟಜೀಸ್ ಅನ್ನ ಫಾಲೋ ಮಾಡಬೇಕು ಅಷ್ಟೇ. ಸೊ ನೋಡೋಣ, ಎರಡು ನ್ಯೂಸ್ ಗಳಿದಾವೆ. ಒಂದು ಮಿಡ್ಲ್ ಈಸ್ಟ್ ಇಂದ ಬರ್ತಿರುವಂತಹ BAD NEWS, ಹಾಗೆ ಅಮೆರಿಕದಿಂದ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅದು ಕೂಡ ನಾಳೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಇವತ್ತಂತೂ ನಮ್ಮ ಮಾರ್ಕೆಟ್ ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಿಲ್ಲ, ಪಾಸಿಟಿವ್ ಅಲ್ಲೇ, ಅದರಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ನಾಳೆ ಯಾವ ರೀತಿ ಇರುತ್ತೆ ಅಂತ. ಇದೇ ರೀತಿ ಹೊರಗಡೆ ಏನಾದ್ರೂ ಆಗ್ಲಿ I don't care ಅನ್ನೋ ರೀತಿಯಲ್ಲಿ ಮಾರ್ಕೆಟ್ ಮೂವ್ ಆದ್ರೆ ಖಂಡಿತ ಅದನ್ನು ಕೂಡ ನಾವು ಎಂಜಾಯ್ ಮಾಡೋಣ. ಇನ್ ಕೇಸ್ ಇಂಪ್ಯಾಕ್ಟ್ ಆಗಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಅದನ್ನು ಕೂಡ ನಾವು ಧೈರ್ಯದಿಂದ ಎದುರಿಸೋಣ ಅಷ್ಟೇ. ಅದರಲ್ಲಿ ಏನಿದೆ ನೋಡೋಣ, ಹೋಪ್ ಫಾರ್ the best ಅಂತ ಮುಂದುವರಿಯೋಣ ಅಷ್ಟೇ. ಸರಿ ಗೆಳೆಯರೆ, ಈ ಎರಡು ಇವೆಂಟ್ಗಳ ಮೇಲೆ ನಿಮ್ಮ ಗಮನ ಇರಲಿ, ಯಾವೆಲ್ಲ ರೀತಿಯ ಅಪ್ಡೇಟ್ಗಳು ಮುಂದುವರೆದು ಬರ್ತವೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.